ಮೂರನೇ ಅವಧಿಗೆ ಪ್ರಧಾನಿಯಾಗುವಂಥ ಅವಕಾಶ narendra modi ಅವರಿಗೆ ಸಿಕ್ಕಿದೆ. T D P J D U ಮೈತ್ರಿ ಬಂಧವನ್ನು ಗಟ್ಟಿ ಮಾಡಿಕೊಂಡಿದ್ದಾರೆ ಒಂದು ಕಡೆ ಮೋದಿ. ಈ ಬಂಧ ಗಟ್ಟಿಯಾದ್ರೇ ಮೋದಿಗೆ ಪಟ್ಟ ಕೂಡ ಗಟ್ಟಿಯಾಗೋದು. ಈ ಬಂಧ ಗಟ್ಟಿಯಾಗದೇ ಇದ್ದರೆ ಮೋದಿಯವ್ರ ಕಷ್ಟ ಆಗುತ್ತೆ. ಸುಮಾರು ಹದಿನೇಳು ಜನ ಮೋದಿ ಕ್ಯಾಬಿನೆಟ್ನ ಮಿನಿಸ್ಟರ್ ಕೂಡ ಸೋತು ಸುಣ್ಣವಾಗಿರುವ ಸ್ಥಿತಿಯಲ್ಲಿ bjp ಇದೆ. ಹದಿನೇಳು ಜನ ಸಂಪುಟದ ಸಚಿವರುಗಳು ಸೋತು ಸುಣ್ಣವಾಗಿರುವಂಥ ಸ್ಥಿತಿಯಲ್ಲಿ ಇವತ್ತಿದ್ದಾರೆ. ಈ ನಡುವೆ ಅವ್ರಿಗೊಂದು ಕ್ಲಿಯರ್ ಮೆಜಾರಿಟಿ ಸಿಕ್ಕಲಿಲ್ಲ. ಈಗ ನಿತೀಶ್ ಏನು ಮಾಡ್ತಾರೆ, ಚಂದ್ರಬಾಬು ನಾಯ್ಡು ಏನು ಮಾಡ್ತಾರೆ, ಏಕನಾಥ ಶಿಂಧೆ ಏನು ಮಾಡ್ತಾರೆ, ಈ ರೀತಿ ಮೋದಿ ಅವರ ಪಾರ್ಟಿಯಲ್ಲಿಯೇ ಕೆಳಹಂತದ ನಾಯಕರು ಕೂಡ ಕ್ವಶನ್ ಮಾಡಬಹುದು narendra modi ಅವರನ್ನು. ಆ ಸ್ಥಿತಿಗೆ ಬಂದಿದ್ದಾರೆ. narendra modi ಅಥವಾ bjp ಯ ಸೃಷ್ಟಿ ಏನು ಅಂತ ಹೇಳಿದ್ರೆ ಏಕನಾಥ ಶಿಂಧೆ ಶಿವಸೇನೆ ಬಣವನ್ನು ಒಡೆದು ಆ ಪಾರ್ಟಿಯ ಸಪೋರ್ಟ್ ತೆಗೆದುಕೊಂಡು ಅಲ್ಲಿ ಅವರು ಮುಖ್ಯಮಂತ್ರಿಯಾಗಿ ಎಲ್ಲ ಆಯ್ತಲ್ಲ. ಇವತ್ತಿಗೆ ಅದೇ ಏಕನಾಥ್ ಶಿಂದೆ ಕೂಡ ಒಂದು ಕಡೆ ನಮಗೆ ಯಾವ್ಯಾವ ಖಾತೆಗಳು ಬೇಕು ಅಂತ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. nda ಮೈತ್ರಿಗೆ ಸಮ್ಮತಿ ಕೊಟ್ಟಿದ್ದಾರೆ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್. ದೆಹಲಿಯ ಮೋದಿ ನಿವಾಸದಲ್ಲಿ ಸಭೆಯಲ್ಲಿ ಮೈತ್ರಿ ಮಂತ್ರವನ್ನು ಜಪಿಸಲಾಗಿದೆ. ಮೋದಿ ಪ್ರಧಾನಿಯಾಗೋದಕ್ಕೆ ನಾಯ್ಡು ಅವರ ಒಪ್ಪಿಗೆ ಇದೆ. ನಿತೀಶ್ ಸದ್ಯಕ್ಕೆ ಒಪ್ಕೊಂಡಿದ್ದಾರೆ ಕೂಡ. ಮೋದಿ ಬಾಬು ನಿತೀಶ್ ಮೈತ್ರಿ ಬಂಧ ಗಟ್ಟಿಯಾಗ್ತಾ ಇದೆ. ನೋಡಿ, ಇಲ್ಲಿ ಇಲ್ಲಿ ಫೋಟೋದಲ್ಲಿದೆ. ಅದಕ್ಕಿಂತ ಮುಂಚಿತವಾಗಿ ಒಂದಷ್ಟು ವಿಡಿಯೋ ಕೂಡ ಇದೆ. ಬಹುಶಃ ಕಳೆದ ಹತ್ತು ವರ್ಷಗಳಲ್ಲೇ ಫುಲ್ ಫ್ರೇಮಲ್ಲಿ ತೋರಿಸಿಯಪ್ಪ ಅದನ್ನು. ಕಳೆದ ಹತ್ತು ವರ್ಷಗಳಲ್ಲಿಯೇ ಈ ರೀತಿ ಒಂದು ಮೀಟಿಂಗನ್ನು ನಾನು ನೋಡೇ ಇರಲಿಲ್ಲ. ನೋಡಿ, narendra modi ಅವರಿಗೆ ಎಷ್ಟು ಪಕ್ಕದಲ್ಲಿ ಚಂದ್ರಬಾಬು ನಾಯ್ಡು ಅವರು, ಅವ್ರ ಪಕ್ಕದಲ್ಲೇ ನಿತೀಶ್, ಅವ್ರ ಪಕ್ಕದಲ್ಲೇ ಏಕನಾಥ್ ಶಿಂದೆ. ಏಕನಾಥ್ ಶಿಂದೆ ಕೂಡ ಇವತ್ತಿಗೆ ಡಿಮ್ಯಾಂಡ್ ಮಾಡೋ ಸ್ಥಿತಿಲಿ ಇದ್ದಾರೆ ಅವರು. ಏಕನಾಥ್ ಶಿಂದೆ ಕೂಡ ಎಂಥ ನಗು, ಒಂದು ಹಸನ್ಮುಖ, ಆ ರೀತಿಯ ಇಂಥ ಒಂದು ವಾತಾವರಣವೇ. ಇದರಲ್ಲಿ ಒಂದು ಮಹಾರಾಷ್ಟ್ರ ಇದೆ, ಒಂದು ಕರ್ನಾಟಕ ಇದೆ, ಒಂದು ಬಿಹಾರ ಇದೆ. ಒಂದು ಕರ್ನಾಟಕ, ಒಂದು ಬಿಹಾರ, ಒಂದು ಮಹಾರಾಷ್ಟ್ರ, ಒಂದು ಆಂಧ್ರ ನಮಗೆ ಕಾಣ್ತಾ ಇದೆ. ಯಾಕೆ ಹೇಳ್ತಾ ಇದ್ದೀವಿ ಮಾತು ಅಂತ ಹೇಳಿದ್ರೆ, ವಿವಿಧತೆಯಲ್ಲಿ ಏಕತೆ ಇರುವಂಥ ದೇಶ ನಮ್ಮದು. ನೋಡಿ, ಒಂದು ಒಂದು ಆಂಧ್ರ ಪ್ರದೇಶ ರೆಪ್ರೆಸೆಂಟ್ ಮಾಡ್ತಾರೆ ನಾಯ್ಡು ಅವರು, ಒಂದು ಆಂಧ್ರ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ, ಒಂದು ಮಹಾರಾಷ್ಟ್ರ ಇದೆ ಇಲ್ಲಿ, ಒಂದು ಬಿಹಾರ ಇದೆ. ಯಾವುದನ್ನು ನಾವು ಪಕ್ಕಕ್ಕೆ ಸರಿಸಿ ಹೋಗೋಕ್ಕಾಗಲ್ಲ. ಈ ತರಹದ ಒಂದು ಸಂತೋಷವಾಗಲಿ, ಆನಂದವಾಗಲಿ, ಆ ಹಸನ್ಮುಖವಾಗಲಿ narendra modi ಇವತ್ತು ನಾವು ನೋಡ್ತಾ ಇದ್ದೀವಿ. ಇದಕ್ಕೆ ಕಾರಣಗಳೂ ಇದೆ. ಯಾವ ನಿತೀಶ್ ಅವ್ರನ್ನ ಪಲ್ಟು ಕುಮಾರ್ ಅಂತಾರೆ, ಪಲ್ಟು ಕುಮಾರ್. ಇದೇ ಚಂದ್ರಬಾಬು ನಾಯ್ಡು ಅವರು ಮತ್ತು narendra modi ಅವರ ನಡುವೆ ಸಾಕಷ್ಟು ಮಾತುಗಳ ಎಕ್ಸ್ಚೇಂಜ್ ನಡೆದಿದೆ. ತುಂಬ ಹೈಯೆಸ್ಟ್ವರೆಗೂ ಕೂಡ ಒಬ್ಬರು ಒಂದು ಧರ್ಮಕ್ಕೆ ಮೀಸಲಾತಿ ಕೊಡಬೇಕು ಅಂತ ವಾದ ಮಾಡೋರು ಇದ್ದಾರೆ. ಯಾವುದೇ ಕಾರಣಕ್ಕೂ ಆ ಮೀಸಲಾತಿನೂ ಈ ಮೀಸಲಾತಿ ಕಿತ್ಬಿಟ್ಟು ಇನ್ಯಾರ್ದೋ ನಿಮ್ಮದು ತಾಳಿ ಕಿತ್ಕೊಂಡ್ಬಿಡ್ತಾರೆ ಅಂತ ಹೇಳಿದವರು ಅಲ್ಲಿದ್ದಾರೆ. ಇದರ ನಡುವೆ ಒಂದು ಅಧಿಕಾರ ಅಂತ ಬಂದಾಗ, ಕುರ್ಚಿ ಅಂತ ಬಂದಾಗ ಯಾರು ಯಾರೂ ಶತ್ರುಗಳಲ್ಲ ಅನ್ನೋ ಒಂದು ಸಂದೇಶವನ್ನು ಇಲ್ಲಿ ಇವರು ಸಾರ್ತಾ ಇದ್ದಾರೆ. ಅಂಥ ಅನಿವಾರ್ಯತೆ, ಹತ್ತು ವರ್ಷಗಳ ಕಾಲ ಬಹುಮತವನ್ನು ಇಟ್ಕೊಂಡು ಅಧಿಕಾರವನ್ನು ಎಂಜಾಯ್ ಮಾಡಿದಂಥ narendra modi ಇವತ್ತು ಬಹುಮತವಿಲ್ಲದೆ ಸೊರಗಿರುವಂಥ bjp ಅನ್ಯ ಪಕ್ಷಗಳ ಆಶ್ರಯದಲ್ಲಿ ಅಧಿಕಾರವನ್ನು ಐದು ವರ್ಷಗಳವರೆಗೆ ನಡೆಸುವಂಥ ಅನಿವಾರ್ಯತೆಗೆ ಸಿಕ್ಕಾಕೊಂಡಿದೆ. ವಾಜಪೇಯಿಯವ್ರಿಗೂ ಈ ಒಂದು ಭಾಗ್ಯ ಇರಲಿಲ್ಲ.
ಅನೇಕ ಮೈತ್ರಿ ಪಕ್ಷಗಳೊಂದಿಗೆ ಅಧಿಕಾರವನ್ನು ಮಾಡಿದಂಥವರು narendra modi ಅವರು ಹಾಗಲ್ಲ. ಗುಜರಾತಿಂದ ಏಕಾಏಕಿ ಸ್ಟ್ರೈಟ್ ಅವೇ ಪಿ ಎಮ್ ಆದಂಥವ್ರು Narendra Modi, straight away P M, ಅದು ಕೂಡ ಭಾರಿ ಬಹುಮತದೊಂದಿಗೆ. ಬಹುಮತ ಸಿಕ್ಕ ನಂತರದಲ್ಲಿ ಅವರು ಒಂದು ಕಡೆ ಪಿ ಎಮ್ ಆಗಿಬಿಡ್ತಾರಲ್ಲ, ಆಗ ಮೈತ್ರಿ ಪಕ್ಷಗಳ ಕಷ್ಟಗಳಾಗಲಿ ಬೇರೆ ರಾಜ್ಯಗಳ ಸಂಕಷ್ಟಗಳಾಗಲಿ ಗಮನ ಕೊಡೋಕ್ಕೆ ಹೋಗಲ್ಲ. ಖುದ್ದು ಅಷ್ಟೇ ಯಾಕೆ, ಅವರೇ ಮೈತ್ರಿ ಪಕ್ಷಗಳವ್ರನ್ನೇ ಅವ್ರು ಪರಿಚಯ ಮಾಡಿಸಿದ ಕಡಿಮೆ. ಈಗ ನೋಡಿ ಗ್ರೂಪ್ ಫೋಟೋ ನೋಡಿ ಎಷ್ಟು ಚೆನ್ನಾಗಿದೆ, ವಿಡಿಯೋ ನೋಡಿ ಅಲ್ಲಿ ಇಷ್ಟು ಪಾರ್ಟಿಗಳು ಕೂಡ ಇವಾಗ ನಿಂತ್ಕೊಂಡು narendra modi ಅವರು ಕಾಣಿಸ್ಕೊಂಡಿದ್ದಾರೆ. ನಮಗೆ narendra modi ಅವರ ಕ್ಯಾಬಿನೆಟ್ನವರೇ ಯಾರು ಅಂತ ಅನೇಕರಿಗೆ ಮಿನಿಸ್ಟರ್ಗಳಿಗೆ ಗೊತ್ತಿಲ್ಲ. ಹದಿನೇಳು ಜನ ಸೋತಿದ್ದಾರೆ narendra modi ಅವರ ಕ್ಯಾಬಿನೆಟ್ನಲ್ಲಿ, ಹದಿನೇಳು ಜನ ಸೋಲನ್ನು ಕಂಡಿದ್ದಾರೆ. ನಿಮ್ಗೆ ಆ ಒಂದು ಇಂಟ್ರೆಸ್ಟಿಂಗ್ ವಿಷಯ ಕೂಡ ಇಲ್ಲಿ ಇದೆ ನೋಡಿ. ಇಲ್ಲಿ ರಾಜೀವ್ ಚಂದ್ರಶೇಖರ್ ಸೋತರು narendra modi ಅವರ ಕ್ಯಾಬಿನೆಟ್ಟು. ಸ್ಮೃತಿ ಇರಾನಿ ಫೇವ್ರೇಟ್ ಮಿನಿಸ್ಟ್ರು ಸೋತರು. ಅಜಯ್ ಕುಮಾರ್ ಮಿಶ್ರಾ, ಸುಭಾಷ್ ಸರ್ಕಾರ್, ಅರ್ಜುನ್ ಮುಂಡಾ, ಕೈಲಾಶ್ ಚೌಧರಿ, ಎಲ್ ಮುರುಗನ್, ನಿಶಿತ್ ಪ್ರಮಾಣಿಕ್, ಸಂಜೀವ್ ಬಲ್ಯಾನ್, ಕಪಿಲ್ ಪಾಟೀಲ್, ರಾವೋ ಸಾಹೇಬ್ ದಾನ್ವೆ, ಭಾರತಿ ಪವಾರ್, ಕೌಶಲ್ ಕಿಶೋರ್, ಭಗವಂತ ಖೂಬಾ, ವಿ ಮುರಳೀಧರನ್, ಮಹೇಂದ್ರನಾಥ್ ಪಾಂಡೆ, ಸಾಧ್ವಿ ನಿರಂಜನ್ ಜ್ಯೋತಿ ಸೋತ್ರಲ್ಲ. ಇನ್ನೊಂದು ಇಂಟ್ರೆಸ್ಟಿಂಗ್ ಅಂದರೆ ಬಿಡಿ, ಎಷ್ಟು ಮಂತ್ರಿಗಳು ಯಾರು ಗೊತ್ತಿದ್ರು ಅನ್ನೋದು ಬೇರೆ ವಿಚಾರ. ಅನೇಕ ಮಂತ್ರಿಗಳ ಮಾತುಗಳನ್ನು, ಅವರ ಖಾತೆ, ಅವರ ಇಲಾಖೆಗಳ ಮಾತನ್ನು ಕೂಡ narendra modi ಅವರೇ ಹೇಳಿಬಿಡ್ತಾ ಇದ್ರು. ಅದು ಬಜೆಟ್ ವಿಚಾರ ಆದ್ರೂ ಅದ್ರ ಬಗ್ಗೆ narendra modi ಅವರದೇ ಅಂತಿಮ ಮಾತಾಗ್ತಾ ಇತ್ತು. ವಿದೇಶಾಂಗ ಅಂದರೂ ಅವರದೇ ಮಾತು, ನೀರಾವರಿ ಅಂದರು ಎಲ್ಲ ವಿಚಾರಗಳಲ್ಲೂ ಕೂಡ ಅವರೇ ಬರ್ತಾಯಿದ್ರು. ಹದಿನೇಳು ಮಿನಿಸ್ಟರ್ ಸೋತಿದ್ದಾರೆ ಈ ಪಕ್ಷದಿಂದ, ಹದಿನೇಳು ಜನ ಮಂತ್ರಿಗಳು ಸೋಲು ಕಂಡಿದ್ದಾರೆ. ಯಾಕೆ ಗೊತ್ತಿಲ್ಲ, I don't know. ಇನ್ನೊಂದು ಕಡೆ ಅನೇಕರು ಯಾರ್ಯಾರಿಗೆ ತೊಂದರೆಗಳಾಗಿತ್ತು ಅವರು ಕೂಡ ಗೆದ್ದಿರುವಂಥ ಉದಾಹರಣೆಗಳಿದೆ ಅಪೋಸಿಷನ್ ಕಡೆಯಿಂದ. ಫಾರ್ ಎಕ್ಸಾಂಪಲ್ ಮಹುವಾ ಮಹುವಾ ಮೊಯಿತ್ರಾ, ಶಶಿ ತರೂರು ಗೆದ್ದಿದ್ದಾರೆ ಇಲ್ಲಿ, ಸುಪ್ರಿಯಾ ಸುಳೆ ಗೆದ್ದಿದ್ದಾರೆ, ಅಜಿತ್ ಪವಾರ್ ಅವರ ಪತ್ನಿ ಸುನೇತ್ರಾ ಪವಾರ್ ವಿರುದ್ಧವಾಗಿ ಅವರು ಗೆದ್ದಿರ್ತಕ್ಕಂಥದ್ದು. ಇನ್ನೊಂದು ಕಡೆ ಶತ್ರುಘ್ನ ಸಿನ್ಹಾ ಗೆದ್ದಿದ್ದಾರೆ, ಎ ರಾಜಾ ಗೆದ್ದಿದ್ದಾರೆ ಇಲ್ಲಿ, ಅಸಾದುದ್ದೀನ್ ಓವೈಸಿ, ಮಾಧವಿ ಲತಾ ಅವರ ವಿರುದ್ಧವಾಗಿ ಗೆದ್ದಿರ್ತಕ್ಕಂಥ ಕ್ಯಾಂಡಿಡೇಟು. ನಮ್ಮ ಪ್ರಶ್ನೆ ಇಲ್ಲಿ ಏನು ಬರ್ತಿದೆ ಅಂತ ಹೇಳಿದ್ರೆ, ಅವರ ಒಂದು ಟ್ರಂಪ್ ಕಾರ್ಡ್ಗಳಂತ ಏನೋ ಅಂದ್ಕೊಂಡಿದ್ರಲ್ಲ, ಅದು ಯಾವುದೂ ವರ್ಕ್ ಆಗಿಲ್ಲ. ಇವತ್ತಿಗೆ ಅನ್ಯ ಪಕ್ಷಗಳನ್ನು ಆಶ್ರಯಿಸಿಯೇ ಐದು ವರ್ಷಗಳ ಕಾಲ ಮುಳ್ಳಿನ ಸಿಂಹಾಸನದ ಮೇಲೆ ಕೂತು ಅಧಿಕಾರ ನಡೆಸುವಂತಹ ಮರ್ಜಿಗೆ narendra modi ಬಿದ್ದಿದ್ದಾರೆ. ಯಾವುದು ಶಾಶ್ವತವಲ್ಲ, ಯಾವುದು ಶಾಶ್ವತವಲ್ಲ ಅನ್ನೋದಕ್ಕೆ ಇದೊಂದು ಉದಾಹರಣೆ ನಮ್ಗೆ ಕಾಣಿಸ್ಕೊಳ್ತಾ ಇದೆ. ಈ ತರಹದ ಒಂದು ಸಾಮರಸ್ಯವೋ ಒಂದು ಒಗ್ಗಟ್ಟೋ ಇದ್ದು ನೋಡಿ, ಪ್ರಧಾನಮಂತ್ರಿಗಳ ಕುರ್ಚಿಯಲ್ಲಿ ಯಾರಾದರೂ ಒಬ್ಬರು ಕೂತ್ಕೊಳ್ಳೇಬೇಕು ಒಂದು ಎಲೆಕ್ಷನ್ ನಡೆದ ಮೇಲೆ, ತಕರಾರಿಲ್ಲ. ಅದರ ಸಾಮರಸ್ಯ ಇರಬೇಕಾಗತ್ತೆ. ಭಾರತ ಅಂತ ವಿವಿಧತೆಯಲ್ಲಿ ಏಕತೆ ಇರತಕ್ಕಂಥ ದೇಶವನ್ನು ಮುನ್ನಡೆಸಬೇಕಾದ್ರೆ ಒಂದು ಸಾಮರಸ್ಯ ಬೇಕಾಗತ್ತಲ್ಲಿ. ಸಾಮರಸ್ಯ ಇರದೇ ಇದ್ದರೆ ಆನೆ ನಡೆದದ್ದೇ ದಾರಿ ಅಂತ ಹೋದರೆ ಬಹಳ ಕಷ್ಟ ಆಗುತ್ತೆ ಅಂತ.